ಆ ನನ್ನ ಮಗ ರೌಡಿ ಈಗ ಮುಚ್ಕೊಂಡು ನಿನ್ನ ಅಕೌಂಟಲ್ಲಿ ಆಡೋ ಅಂದರೆ ಕೇಳಲ್ಲ. ನಾವು ಆರ್ಡ್ರ್ ಅಪ್ ಮಾಡೋಣ ಬನ್ನಿ ಬೈಸ್. ಈಗ ಇಡೀ ಟೀಮ್ನ ಹೊಳೆ ನನ್ನ ಮೇಲೆ ಬಿಟ್ಟು ಹೋಗ್ಬಿಟ್ನಲ್ಲ, ನಿಮ್ಮನ್ನೆಲ್ಲ ಕ್ಲೀನಾಗಿ ನೋಡ್ಕೋಬೇಕಲ್ಲ, ನನಗೆ ಹೆಂಗೆ ನೋಡ್ಕೊಳ್ಳೋದು?
ಇಲ್ಲ, ನೆಟ್ ಖಾಲಿ ಆಯ್ತಂತೆ. ಈಗ I G ಎಲ್ಲು ನೀವೇ, ಎಲ್ಲ ನೀವೇ.
ನಾನೇ ಎಲ್ಲ. ಹೌದು, ನಿಮಗೆ ನಾನು ಮಾತ್ರ ಇನ್ಮೇಲೆ. ನನ್ನ I G L ನೀವು ಇನ್ನೂ ನೋಡಿಲ್ರೋ?
daily ಖಾಲಿನೇ ಆಗ್ಬಿಡುತ್ತೆ ನೆಟ್ಟು.
ಕರ್ನಾಟಕದ ಬೆಸ್ಟ್ I ಜಿ ಎಲ್ ನಾನು ಗೊತ್ತಾ?
ಅದೇ ನೋಡೋಣ ಒಂದ್ಸತಿ.
ಅವಾರ್ಡ್ ತಗೊಂಡಿದ್ದೆ ಕರ್ನಾಟಕದ ಬೆಸ್ಟ್ I G L ನಾನೇ. ಅವಾರ್ಡ್ ಕೊಟ್ಟಿದ್ರು ನನಗೆ ಗೊತ್ತಾ? ಎಷ್ಟು ಚೆನ್ನಾಗಿ I G L ಮಾಡ್ತೀರಾ ಅನ್ನೋರು ಗೊತ್ತಾ? ಅವಾಗ ನಮ್ಮ ನಮ್ಮ ಬಾಯ್ಸನ್ನು ಕೇಳಿ, ನಮ್ಮ ಹಳುಬ್ರು ಬಾಯ್ಸ್ನ ನನ್ನ I G L ಬಗ್ಗೆ ಹೇಳ್ತಾರೆ. ರಜೆ ಟೆನ್ಷನ್ ಆಗೋ ಥರ I G L ಅದು ಮಾರ್ಕ್ ಹಾಕ್ಬಿಟ್ಟು ರೆಡಿ ಆದ್ರೆ ಎಲ್ಲ ಸೀದಾ ರೆಡಿ, ಅಲ್ಲೇ ಸೋರ್ ಬೀಳು, ಅಲ್ಲೇ ಹೊಡಿ. ಐ ಗೊತ್ತವ್ರ ಯಾರು ನೋಡ್ರಿ. ಯಾರು ಬಂದಿಲ್ವಾ? ಅಯ್ಯೋ, ನನ್ನ ಶೋ ಕೇಸ್ನ ಶೋ ಮಾಡೋಣ ಅಂದರೆ ಯಾರು ಬರ್ತಾ ಇಲ್ವಾ?
ನೋಡಿ, ಯಾರು ಬಂದಿಲ್ಲ.
ನನ್ನ ಸೂಟ್ ಕೇಸ್ನ ಶೋ ಮಾಡೋಣ ಅಂದರೆ ಯಾರು ಬರ್ತಾ ಇಲ್ವಾ? ಛೇ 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 ಥೋ ಥೋ ಥೋ. ನನ್ನ ಸೂಟ್ ಕೇಸ್ನ ಯಾರಿಗಂತ ಶೋ ಮಾಡೋಣ ಈಗ? ಸೂಟ್ ಕೇಸ್ ಮಾಕಿ ಲಿಪ್ಸ್ಟಿಕ್ ಮಾರ್ಕ್ ಮಾಡಿದ್ದೀನಿ ನೋಡಿ.
ಚಿಕನ್ ಮಾಡಿದೆ ಸೈಕು.
ಚಿಕನ್ ಡಿನ್ನರ್ ಮಾಡಬೇಕಾ? ಮಾಡಿಸ್ತೀನಿ. ನಾನು ಹೇಳ್ದಂಗೆ ಚಾಚು ತಪ್ಪದಲ್ಲೇ ಪಾಲಿಸ್ಬಿಟ್ರಿ. ನನ್ನ ಕಾಲಿಗೆ ಅಡ್ಬೀಳಿ ಅಂತ ಅಂದ್ರೆ ಬಿದ್ದುಬಿಡ್ಬೇಕು.
ಸರಿ.
ಚಿಕನ್ ಡಿನ್ನರ್ ಹಂಗಾರೆ. ನನ್ನ ಮಾಟೆ ವೇದ ವಾಕ್ಯ, ನನ್ನ ಮಾಟೆ ಶಾಸನ.
ಹಾ ಇದೆ.
ಬಾಬ್ರ
ಬರ್ತಿದ್ದೆ, ಆದರೆ ನನಗೆ ಬೇಕಾಗಿರೋದೇನು ಸಿಗ್ತಾನೆ ಇಲ್ವಲ್ಲ.
ಬರೀ ಹೊಡ್ದು ಎತ್ಕೊಂಡು
ಹೊಡೆದ್ಬಿಟ್ಟು ಎತ್ಕೋಬಾರ್ದು ಪಾಪ, ಅದು ಮೋಸ ಮಾಡ್ದಂಗೆ ಅಲ್ಲ, ತಪ್ಪದು ಹೊಡೆಯೋದು.
ಹ್ಞೂ
ಕಾನೂನು ಕೈಗೆ ತಗೋಬಾರ್ದು. ನನ್ನ ಇಜ್ಜಲಲ್ಲಿ ಯಾರನ್ನೂ ಹೊಡೆಯಂಗಿಲ್ಲ, ಮನೆ ಚಿಕನ್ ಡಿನ್ನರ್ ಮಾಡೋದಷ್ಟೆ. ಪ್ರಾಣಿ ಹಿಂಸೆ ಮಾ ಪಾಪ.
ಸರಿ.
ಏಯ್, I G L ಓಡಿಸೋದು ಯಾರಪ್ಪ? I G ಎಲ್ಗೆ ವಿಷಲ್ ಹೊಡೆಯೋದು?
ಹ್ಮ್ ಗಾಡಿ ಇದೆ, ಗಾಡಿ ಇದೆ.
ಬೇಡ, ಈ ಗಾಡಿ ಬೇಡ, ಈ ಗಾಡಿ ಬೇಡ, ಬೇಡ.
ಏ, ನಾನು ನನ್ನ ಕಾಲಿಗೆ ಬೀಳೋದ್ರು ಬೀಳ್ಬೇಕು, ನಾನು ತೋರಿಸಿದ ಕೈಯಲ್ಲಿ ತೋರಿಸಿದ ಕಾಲ್ ಕಣ್ಗೊತ್ಕೊಂಡ್ ಮಾಡಬೇಕು. ಹ್ಞೂ, Follow me boys, me going number one ಪಕರ್ ಕಂಪಾಸ್ಟ್.
Coming coming.
ಬರ್ತಾ ಇರ್ಬೇಕು ಪಟ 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 ಅಂತ ಹಿಂದಿಂದೆ. ನಾನು ಹೋಗ್ಬಿಟ್ಟು ಒನ್ ವಿ ತ್ರೀ ಮಾಡಿರ್ತೀನಿ, ಇನ್ನು ಇಬ್ರು ಬಂದ್ಬಿಟ್ಟು ಒಬ್ಬಂಗೆ ಹೊಡೆದ್ಬಿಡ್ರಿ ಆಯ್ತಾ?
ಸರಿ.
ಅಯ್ಯಯ್ಯೋ, ನನ್ನ ಈ ಜೈಲಲ್ಲಿ ಈ ಥರ ಎಲ್ಲ ಆಟ ಆಡಬೇಕು. ಸುಯ್, ಓ ಮೈ ಗಾಡ್, ಅಯ್ಯಯ್ಯೋ, ಜಸ್ಟ್ ಮಿಸ್ ಬಾಯ್ಸ್. ಸ್ಟಂಟ್ ಮಾಡಿದ್ದೆ. ಮೇಲೆ ಮೇಲೆ ಇರೋರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ಕಣ್ಣು ಮುಚ್ಕೊಂಡ್ ಬರ್ತಾ ಇರಿ ಹೇಳ್ತೀನಿ. ನಾನು ಹೋಗೋ ದಾರಿಲಿ ನಾನು ಹೆಜ್ಜೆ ಇಟ್ಟ ಜಾಗದಲ್ಲಿ ಹೆಜ್ಜೆ ಇಡಬೇಕು. ಓ, ಇಲ್ಲೆಲ್ಲ ತುಂಬ ಗಾಢವಾಗಿ ಫೈಟ್ ಆಡಿದ್ದಾರೆ. ರೈಟ್ ಸೈಡು ಕಾಂಪೌಂಡಲ್ಲಿ ಜುಟ್ಟಿಟ್ಕೊಂಡೆಲ್ಲ ಫೈಟ್ ಆಡ್ಬಿಟ್ಟವ್ರೆ. ಅಯ್ಯಯ್ಯೋ ಸತ್ತೆ, ಇಲ್ಲ ಬದಿಕಂಡೆ. ಯಾರೂ ಇಲ್ಲ ಅನ್ಕೋತೀನಿ. ಒಂದು ಪ್ರದಕ್ಷಿಣೆ ಹಾಕ್ತಾ ಇದ್ದೀನಿ, ಯಾರೂ ಇಲ್ಲ ಹಾಕೊಳ್ಳಿ.
ಲೂಟೆಡ್.
ನಾನೇನು ಮಾಡೋಣ ಅದಕ್ಕೆ?
ಏನು ಮಾಡ್ಬೇಡಿ ಹೇಳಿದೆ.
ಐಜಿಎಲ್ ಸೂಪರ್ ಅಂತ ಹೆಂಗೆ ನಾವು?
ಅದು ಇವಾಗ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಐಜಿಎಲ್ ಹಿಂಗೆ ಏನು ಅಂತಲೂ ಗೊತ್ತಾಯ್ತದೆ. ನೆಕ್ಸ್ಟ್ ಲೆವೆಲ್ ಐಜಿಎಲ್.
ಏಯ್ are you ಏನು
ಏ ಒಂದ್ ನೇಟ್ ವೇಸ್ಟ್ ಮಾಡಿದೆ, ಯಾರ ತಲೆ ಮೇಲೆ ಬೀಳುತ್ತೆ ಗೊತ್ತಿಲ್ಲ. ಮಿಸ್ ಆಗಿ.
ನೀವು? ಅಯ್ಯೋ ಕದ್ದ ಕದ, ಇಷ್ಟು ದಿನ ಎಲ್ಲಿದ್ದಪ್ಪ?
ಅಯ್ಯೋ
ನಿನ್ನೇ ಹುಡುಕ್ತಾ ಇದ್ದೆ.
ಪಕ್ಕದಲ್ಲೇ ಪಕ್ಕದಲ್ಲೇ ಬಿತ್ತು.
ನೇಡ್ ಎಸಿಬೇಕು ಅಂತ ಹೆಂಗಪ್ಪ ಅಂದ್ಕೊಂಡೆ. ಐಜಿಎಲ್ನೇ ನೇಡ್ ಹಾಕ್ಬಿಟ್ಟು ಸಾಯಿಸ್ತೀಯಾ? ಸೀದಾ ಒನ್ ವೇ ರೋಡು, ಕಣ್ಣು ಮುಚ್ಕೊಂಡು ಓಡಿಸ್ತಾ ಇರ್ರಿ ಹೇಳ್ತೇನೆ. ಏ ಯಾವ ಅವ್ನು ಫಸ್ಟ್ ಆಯ್ತಾರದು? ನಾನು
ಹೌದಾ?
ಅಲ್ಲಿ ಸತ್ತರು ನಾನು, ಬದುಕಿದರು ನಾನು, ಆಮೇಲೆ ನಂತರ ನೀವು ಆಯ್ತಾ?
ಓಕೆ ಓಕೆ,
ಹೋಗ್ಲುದ್ರು ನನಗೆ, ಬೈದ್ರು ನನಗೆ. ಅಯ್ಯಯ್ಯೋ, ರೋಡಲ್ಲಿ ಹೋಗ್ತಾ ಇದೀವಿ, ಬಗ್ನಿಗೂಟ ಹೊಡಿತಾರೆ.
ಅಲ್ಲಿ ಅಲ್ಲಿ ಪಿಕಪ್ ಇದೆ, ಬೇಕಾದ್ರೆ ತಗೊಳ್ಳಿ.
ಎಕ್ಕಡೆ ರೈಟಲ್ಲಿ ಹೊಡೆದ್ರೆ ಲೆಫ್ಟಿಗೆ ತಿರ್ಗಿಸ್ಕೊಳ್ಳಿ, ಲೆಫ್ಟಲ್ಲಿ ಹೊಡೆದ್ರೆ ರೈಟಿಗೆ ತಿರ್ಗಿಸ್ಕೊಳ್ಳಿ ಅಷ್ಟೇ.
ಫುಲ್ ಸ್ಟ್ರೈಟ್ ಹೋಗೋದು ಬನ್ನಿ.
ಅವ್ನು ಯಾವಲ್ಲ ನನಗಿಂತ ಫಾಸ್ಟಾಗಿ ಹೋಯ್ತಾರ ಅವನು. ಬಡವರ್ ರಾಸ್ಕಲ್. ಮುಂದೆ ಹೋಗ್ಬಿಟ್ಟಲ್ಲಿ ಏನಾರು ಕೀಳ್ತೀಯಾ?
ಏ
ಇನ್ಫಾರ್ಮ್ ಬರ್ತೀನಿ.
ಬರ್ತಾವ್ರೆ.
ಓ ಎಷ್ಟೊಂದ್ ಜನ ಬರ್ತಾವ್ರೆ.
ಓಯ್ ಅಲ್ಲಿಂದ ಬಂದ. ಹಲೋ Safe safe ಇಲ್ಲಿ ಸೇಫ್.
Watch out!
ನಾನು ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ.
ಎತ್ರಿ ಎತ್ರಿ ಎತ್ರಿ.
ಹ್ಞೂ ಎತ್ಕೋತಾ ಇದ್ದೀನಿ.
ಅಯ್ಯೋ ಅವನು ಯಾವಾಗ ಬಂದ ಗುರು?
ಆರಾಮಾಗಾಡು, ಹುಷಾರು ರಾಕಿ, ಕಮಿಟ್ ಆಗ್ಬೇಡ.
ಹಾ
ಹೊಡಿ ಹೊಡಿ ಹೊಡಿ, ಬಿಡ್ಬೇಡ. ನೈಸ್ ಒನ್
ಬೋಳಿ ಮನೆಕ್ಕ ಬೋಳಿ.
ನೈಸ್ ಅಮ್ಮ.
ಕ್ರೇಜಿ ಮಾ. ಏಯ್ ನೀನು ನನ್ನ ನನ್ನ ನಾನು ಹೇಳ್ದಾಗೆ ಆಡಿದ್ಯಾ. ನೈಸ್. ಬನ್ನಿ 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 ಬೇಗ.
ಸೀದಾ ಹೋಗಿ ಲಾಸ್ಟ್ ಬ್ರೋ. ನಾವು ಮೇನ್ ಹೋಗ್ಬೋದಿತ್ತು ಮೇನ್ ರೋಡಲ್ಲಿ ಲಾಸ್ಟ್
ಹಂಗೆ ಐದ್ ನಿಮಿಷಕ್ಕೆ
ನೀನಾ ಇಜಲ್ ನಾನಾ?
ಓಕೆ ಸರಿ, ಸಾರಿ ಸರ್.
ಲಾಭಿ ಬ್ರೋ. ಮೇಲ್ ನೋಡ್ಕೊಂಡು
ಚೆನ್ನಾಗಿದೆ ಡೈಲಾಗು. ನೀನ ಏಜಿಯಲ್ ನಾನಾ.
ಹೊಲಾಮಿ.
ಇವಾಗ ಯಾರಿಗ ಎನಿಮಿಸ್ ಹೊಡೀರಿ. ಎಸಲ್ರ ನಾನ ನೀವ ಅನ್ಬೇಕು.
ಅಯ್ಯೋ ಯಾವನ ಹೊಡಿತಿದ್ದಾನೆ ಮಗು.
ಏ ನಿಮ್ಗೆ ಹೊಡ್ದ್ನಾ?
ನನ್ನ ಹತ್ರ ಎನಿಮೀಸು.
ಏಯ್
ಬನ್ನಿ ನನ್ನ ಹತ್ರ, ಒಬ್ಬನೇ ಇರೋದು. ಸೀದಾ ಸ್ಲ್ಯಾಮ್ ನನ್ನ ಹತ್ರ, ಬೇಗ ಪಟ್ನೆ.
ಯಾವ್ದು ಗುರು ಗಾಡಿ ಸಿಗಲ್ಲ ವಿಜಯ ಬಂದವರು.
ಇಲ್ಲಿದ್ದಾರೆ ಎನಿಮೀಸು, ಹುಷಾರು ನೋಡ್ಕೊಂಬನ್ನಿ.
Watch out!
ಒನ್ ಎಚ್ ಪಿ ನುಗ್ಗಿ ನುಗ್ಗಿ ನುಗ್ಗಿ.
ಎಲ್ಲಿ ಎಲ್ಲಿ ಮಾರ್ಕ್ ಮಾಡು.
ಒಬ್ನೇ ಇದ್ರೆ ಒಳಗಡೆ ಸಿಮೆಂಟ್ರಿ ಒಳಗಡೆ.
ಒಬ್ಬನೇ ಇರೋದು. ಸ್ಲ್ಯಾಮ್ ಸ್ಲ್ಯಾಮ್ ನನ್ನ ಹತ್ರ
ಬ್ರೋ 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 ಎಗ್ರತ ಬ್ರೋ. ಏ ನಿಮ್ ತಕ ನೇಮ್ರಿ ನಕ್ಕ
ಬಿತ್ತವನ್ಗೆ.
ಬ್ರೋ ನೋಡಿ, ನಿಮ್ಮ ಹತ್ರ ಒಬ್ಬ ಬಂದ.
ಹಿಂದೆ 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 ಫಿಶ್ ಮಾಡಿ ಫಿಶ್ ಫಿಶ್ ಫಿಶ್.
ಇನ್ನೊಬ್ಬ ಬಂದ ನೋಡು ನನ್ನ ಹತ್ರ, ಹೊಡಿ.
ಬ್ರೋ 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 ಒಂದು ನಿಮಿಷ ಹೊರ್ಕೊಡಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಯಪ್ಪ ಸ್ವಾಮಿ, ಏನಿದು? ಇಲ್ಲೇ ನಿಮಿಸಿದಾರೆ, ಹುಷಾರು.
ಅಲ್ಲ ಬ್ರೋ,
Marked a location.
ಕಾರಲ್ಲಿ ಹೆಂಗೆ ಏನು?
ಇಲ್ಲಿದ್ದಾರೆ ನಿಮಿಸ್.
Watch out!
Dash ನನ್ನ ಮಗ ಹಂಗೆ ಎದುರು ಹೊಡೆದ್ಬಿಟ್ಟ.
ಬಾ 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 ಬಾ, ವೆಹಿಕಲ್ ಇತ್ತು. ಏ ಹೊಡಿಬೇಡ, ನಡಿ ನಡಿ ನಡಿ, ಝೋನಿಗೆ ನಡಿ, ಝೋನಿಗೆ ನಡಿ.
ಜೋ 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 ಗಾಡಿ ಹೊಡೆದಾಕು.
Just do what I say, I don't want bloody explanation. ಇಲ್ಲಿ ಇಲ್ಲಿ ಲೆಫ್ಟ್ ಸೈಡ್ ಫೈಟ್ ಆಗಿದ್ದಾರೆ, ಸ್ವಲ್ಪ ರೈಟ್ ಇದೆ ಎತ್ಕೊ ಗಾಡಿಯ. ನಾನಲ್ಲ ಮರಿ, ನಾನಲ್ಲ ನಿಂಗೆ ಹೊಡೆದು ಚೂತ್ಗೆ ನನಗೆ ಹೊಡಿತೀಯ
ಹ್ಞೂ ಹ್ಞೂ
ಮಚ್ಚ. ರೈಟ್ ಮೇನ್ ರೋಡಿಗೆ ನಡಿ, ಮೇನ್ ರೋಡಿಂದ ಡೈರೆಕ್ಟ್ ಹೊಡಿ ಬೇಗ ಗಾಡಿ.
ರೈಟ್ ಮೇನ್ ರೋಡ, ಓಕೆ ಸರಿ.
ನನ್ನ ಜೊತೆ ಯಾರು ಇರೋದು? ವೈಪರೆಲ್ಲ. ಮುಂದೆ ರೊಟೇಷನ್ ಇದೆ, ವೇರಸಿಂದ ರೈಟ್ ತಗೋ.
ಹ್ಞೂ ಗಾಡಿ
ವೇರಸಿಗೆ ಬಂದಮೇಲೆ ರೈಟ್ ತಗೋ, ಹೋಗ್ಬಿಡ ಸ್ಟ್ರೈಟ್. ಎನಿಮೀಸ್ ಇದ್ದಾರೆ ಇಲ್ಲಿ ನಾರ್ತ್ ಫಾರ್ಟಿಲಿ, ಬಂದ್ಬಿಡು. You come my back, you see my back is very good you know. ಅಂದ್ರೆ ಆ ಥರ ಅಲ್ಲಪ್ಪ ಹೇಳಿದ್ದು, ನೀನೇನು ನೋಡು ಅಂತ ಹೇಳಲಿಲ್ಲ, ಚೆನ್ನಾಗೈತೆ ಅಂದೆ ಅಷ್ಟೇ.
ರೈಟ್ ರೈಟ್ ಹೋಗು, ರೈಟ್ ಇಲ್ಲೇ ಹಾಕೊಳ್ಳಿ.
ಅವ್ರು ಫೈಟ್ ಆಡ್ತವ್ರೆ, ನಾವೇನು ಕೈ ಕಟ್ಕೊಂಡು ಕೂತ್ಕೊಳ್ಳೋದಾ?
ನಡೀರಿ ನಡಿ.
ಕಮ್ಮಿಯರ್
ಓಪನ್ ಆಗಿದೆ ನೋಡಿ. Free kill free kill.
ಅಪ್ಪ, ನಂದೇ ಕಿಲ್ತಾನೆ ನೀನು ಸೆಕ್ಯೂರ್ ಮಾಡಿದ್ದು.
ಇಲ್ಲ, ಲೆಫ್ಟ್ ಲೆಫ್ಟ್
ಹೊಡಿತಾವ ನೋಡು, ಒನ್ ಎಚ್ ಪಿ ಅವನು
ಒಂದು
ಡೆಡ್.
ಲೆಫ್ಟ್ ಒಬ್ಬ ಇದ್ದ. ಝೋನ್ಗೆ ಹೋಗ್ರಿ.
ಇಲ್ಲಿ ಮನೆ ಹತ್ರ
Watch out!
ಝೋನ್ಗೆ ಹೋಗೋಣ ಬಾ ಮನೆ,
ಓ ಏನ್ ಮನೆ ಚೆನ್ನಾಗಿದ್ಯಾ?
ಮನೆ ಬಾ ಮನೆ. ಗುಡ್ you know. ಮನೆ ಇಲ್ಲಿ ಮನೆ ಹತ್ರ ಇಲ್ಲ ಮನೆ ಯಾರು ಆಯ್ತಾ?
ಇಲ್ಲಿ ರಿಜ್ಜಿನ ನೋಡಿ, ಮುಂದೆ ರಿಜ್ಜಿಗೆ ಹಾಕ್ಬೋದು ಇಲ್ಲಿ.
ಮನೆ ನೀನು ಐಜಲ್ ನಾನಾ?
ಸರಿ ನೀವೇ.
ಇಲ್ಲಿ ಬಾ ಮನೆ, ಇಲ್ಲಿ ಹಾಕೋ ಪೀಸಾಗಿ. ಝೋನ್ ಐತೆ, ಅಲ್ಲೇ ಇರು ಮನೆ, ನಾನು ಇಲ್ಲಿರ್ತೀನಿ ಶಾಕ್ ಹತ್ರ.
ಒಂಬತ್ತು ಜನ.
ಮನೆ ನಾನು ಸ್ವಲ್ಪ ಯೋಚನೆ ಮಾಡ್ಬೇಕು ಆಯ್ತಾ, ಸ್ವಲ್ಪ ತಪಸ್ ಮಾಡ್ಕೊಂಬರ್ತೀನಿ, ಅಲ್ಲೇ ಇರು.
ಸರಿ
<laughs> ಶೇರ್ ಮನೆ ಝೋನು ವೇರೋಸಿಗೆ ಬೀಳುತ್ತೆ ಮನೆ. ಎದ್ಬಿಡೋಣ ವೇರೋಸಿಗೆ, ಸ್ಲ್ಯಾಬ್ ಮಾಡ್ಬಿಡೋಣ ನಡಿ ಮನೆ.
ಇರಿ ಇರಿ ಇರಿ, ಇದೊಂದು ಇದು ಇದಾಗಲಿ ಕಟ್ಟಾಗಲಿ.
ಮನೆ ಆಯ್ತು ಮನೆ.
Don't where where doubt where doubt
ನೀನ ಐಜಲ್ ನಾನಾ?
ತಲೆಗೆ ಆಗ್ತೀರಲ್ಲಪ್ಪ.
ಚುಪ್ರೆ ಅದರ ಬಾತ್ ಕೇಳ್ರೆ
ಅಥವಾ ಇಲ್ಲಿ ನೋಡಿ, ಇಲ್ಲಿ ರಿಜ್ಜಿಗೆ ಹೋಗ್ಬೋದು.
ಮತ್ ಇನ್ನೊಂದು ಏನಾರ ಮಾತಾಡ್ಬಿಟ್ರೆ ಮನ್ಸಾಗಿರಲ್ಲ ನನೀಗ. ಇವು ಸೀದಾ ಆಜಾವ್ ಇದ್ದಾರ ಮಾತಾಡ್ದಂಗೆ. ಇಲ್ಲಿ ಮನೆ ಹತ್ರ ಯಾರೂ ಇಲ್ಲ. ಹ್ಞೂ ಈಗ ಅವ್ರು ಫೈಟ್ ಆಡ್ತಾವ್ರೆ, ಇಲ್ಲಿಗೆ ಹೋಗಾಕೋ.
Marked a location.
ನಡಿ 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 ಮನೆ.
ಝೋನ್ ಇಲ್ಲೇ ಹೇಳಿಲ್ವಾ?
ಹೌದಾ ಮನೆ?
ಇಲ್ಲ.
ಅದಕ್ಕೆ ಮನೆ ನಾನು ಇಲ್ಲಿ ಕರ್ಕೊಂಬಂದಿದ್ದು.
ಹ್ಞೂ ಸರಿ, ಹ್ಞೂ ಮೇಲೆ ಆಡ್ಸಿ ಮಂಕೊಳ್ಳಿ. ಚಿಕನ್ ಡಿನ್ನರ್ ಆರಾಮಿಗೆ.
ಇನ್ನೊಂದು ಮಾತು ಮನುಷ್ಯ ಆಗಿರಲ್ಲ ನಾನು, ಹೇಳಿದಷ್ಟು ಮಾತ್ರ ಕೇಳಬೇಕು.
ಸರಿ.
ಎಕ್ಸ್ಟ್ರಾ ಮಾತಾಡ್ಬಿಟ್ರೆ
ಹ್ಞೂ
ಮುಂದೆ ರೀಚ್ ಹಾಕೊಬ್ರು ಕಾಣಿಸ್ತಾರೆ.
ಯಾವನ್ಲ ಅವನು ಮಾತಾಡಿದ್ದು? ನಾನು ಇಲ್ಲಿದ್ದೀನಿ ಅಂದ್ರೆ ಸಾವಿರ ಅರ್ಥ ಇರ್ತದೆ, ನಿಂಗೆ ಲಾಸ್ಟಿಗೆ ಗೊತ್ತಾಯ್ತದೆ ತಡಿ.
ಬೂರ್
ಏಯ್ ಚೋದು ಹ್ಞೂ ಮನಿಕಾ ಅಲ್ಲೇ. ಯಾವಲ್ಲ ಅವ್ನು ರಂಗೋಲಿ ಬಿಡಿಸಿರೋದು?
ಬಂದ
ಎಲ್ಲಿ ಬಂದ? ಮನೆ ಮನೆ ಎಲ್ಲಿ ಮನೆ? ಇನ್ನೊಬ್ಬ
ರಿಜ್ಜಿ ಬಂದ, ರಿಜ್ಜಿ ಬಂದ ಇಲ್ಲಿ.
ಮನೆ ಎಲ್ಲಿರೋ ಮನೆ? ಪ್ಲ್ಯಾಂಕ್ ಮಾಡ್ತೀನಿ.
ಫ್ಲ್ಯಾಂಕ್ ಏನು ಬೇಡ, ಇಲ್ಲೇ ಅವರೇ ಮುಂದೆ ರಿಜ್ಜಲ್ಲಿ
ಹ್ಞೂ ಮನೆ, ಅದಕ್ಕೆ ಮನೆ. ಯಾರು ಹಿಡ್ಜು ಮನೆ? ಮಾರ್ಕ್ ಮಾಡು.
ಇಲ್ಲೇ ಅವರೇ, ಎಲ್ಲಿ ಗೊತ್ತಿಲ್ಲ. ಬಂದ ನೋಡಿ ಕೇಳೆ.
ಒಬ್ನೇನಾ
ನೋಡ್ಬೋನು ನೋಡ್ಬೋನು ಆ ಕಡೆ.
ಮನೆ? ಲಾಸ್ಟ್ಗೆ ಬಾ ಮನೆ, ಬಾ ಮನೆ, ಬಾ ಮನೆ, ಒಂದು ತಿಗಾನಕ್ಕೆ ಬಾ ಮನೆ.
ಬನ್ನಿ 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 ಹೋಗೋಣ.
ಮನೆ ಬೇಡ ಮನೆ, ಫುಡ್ ಸ್ಟೆಪ್ ಕೊಡ್ದಂಗೆ ಬಾ ಮನೆ.
ಇಲ್ಲಿ ಗಾಡಿ ಎತ್ಕೊಂಡು ಹೋಗ್ತೀರಾ ನೋಡಿ, ಹೊಡಿಬೋದು.
ಇಲ್ಲ ಅವನೇ ಬಾ ಮನೆ.
ಅವ್ನು ಗೊತ್ತು ನಾವಿಲ್ಲಿದ್ದೀವಿ ಒಂದು.
ರಿಫ್ಲೆಕ್ಸಲ್ಲಿ ಹೊಡಿಬೇಕು ಮನೆ.
Pen pen.
ಹ್ಮ್
ಸಾಮಾನ್ ಪ್ಯಾನ್ ಯಾವನ್ಲ ಅವ್ನು ಮಾತಾಡ್ತ ಸತ್ತಿದೆ ತಾನೆ ಚುಪ್ರ.
ಯಾರು I G L ಹೇಳಿ?
ಮನೆ ಒಂದು ಕ್ರೇಟ್ ಇಲ್ಲೇ ಐತೆ ಮನೆ, ಆದ್ರೆ ಎನಿಮಿ ಎಲ್ಲ ಅವನಿಗೆ ಗೊತ್ತಿಲ್ಲ ಮನೆ.
ಇದ್ರೆ ಮುಂದೆ I G L ಇರ್ತಾನೆ.
ಇಲ್ಲಿ ಮುಂದೆ ಎಲ್ಲರೂ ಹೋಗಿರ್ತಾನೆ ಮನೆ.
Marked an airdrop.
ನಡಿ ಮನೆ, ರಿಫ್ಲೆಕ್ಸಲ್ಲಿ ಹೊಡಿಬೇಕು. ನಡಿ ಮನೆ, ಗನ್ ಇಟ್ಕೊ ಮನೆ. ಡ್ರಾಪ್ ನಾನು ಲೂಟ್ ಮಾಡ್ತೀನಿ ಮನೆ. ಮನೆ ಒನ್ ಎಚ್ ಪಿ ನುಗ್ಗು ಮನೆ, ಚೆಚ್ಚು ಮನೆ, ಚಿಕನ್ ಡಿನ್ನರ್ ಮನೆ.
ಮೈಂಡೇ ಪೀಸ್ ಪೀಸ್ ಆಗೋಯ್ತ ಮನೆ.
ಚಲೋ ಚಾಟ್ ಹೆಂಗಿತ್ತು I G L?
I G L I G L what ಮನೆ.
I G L ಒಪ್ಪೆ. G G in the chat guys, let's go. ಎಲ್ಲ ಬೇಗ ಬೇಗ ಲೈಕ್ ಮಾಡ್ಕೊಳ್ರಿ, ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಕವರ್ ಬಸ್ ಲೈಕ್ ಮಾಡ್ರಿ.
ಯಾರು ಇವತ್ತಿನ I G L Kichcha.
ಹೆಂಗಿತ್ತು I G L? ಹೋಳಕ್ಕಿಲ್ಲ ನಡಿ ಮನೆ, ನುಗ್ಗು ಮನೆ. Seven eight eight ten eleven twelve kills ಚಿಕ್ಕಂಡಿದ್ದ ರಾ ರೌಡಿ ನೋಡಿ ಹಿಂಗೆ I G L ಮಾಡೋದು.